ಅಂದ್ರೆ ಹುಲಿಗಳು ಕಾರ್ಮಿಕನ ಮೇಲೆ ಎರಗಿ ಅವನ ಪ್ರಾಣ ಬಿಡ್ತಾನೆ. ಸೊ ಅದೊಂದು ಘಟನೆ ಎರಡ್ ಸಾವಿರದ ಆರಲ್ಲಿ ನಡೆಯುತ್ತೆ. ನೀರಿನ ಝರಿ ತರ ಮಾಡಿದ್ದಾರೆ, ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿದೆ.
ಚರ್ಮ ಅಷ್ಟೇ ರಿಯಲಿ ಇರುತ್ತೆ.
ಓಕೆ,
ಆಮೇಲೆ ಒಳಗಡೆ ಎಲ್ಲ ವುಡ್ ಹಾಕಿರ್ತಾರೆ, ಕಾಲಿಗೆಲ್ಲ ರಾಡ್ ಹಾಕಿ ಮಾಡಿರ್ತಾರೆ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸೊ ಫ್ರೆಂಡ್ಸ್, ಮೊದಲನೇ ವಿಡಿಯೋ ನೋಡಿದ್ದೀರಾ. ಸೊ ಇದು ಪಾರ್ಟ್ ಟೂ. ಅದರಲ್ಲಿ ತುಂಬ ಪ್ರಾಣಿಗಳನ್ನು ಕೂಡ ನೀವು ನೋಡಿದ್ರಿ. ಸೊ ಇದರಲ್ಲೂ ಸ್ವಲ್ಪ ಪ್ರಾಣಿಗಳನ್ನು ನಾನು ತೋರ್ಸೋಕ್ಕೆ ಹೊರಟಿದ್ದೀನಿ. ಸೊ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅನ್ಕೋತೀನಿ. ಬನ್ನಿ, Lion Safari Part-two ಗೆ welcome. ಹಾಗೆ ಒಳಗೆ ಹೋಗೋಣ, ಯಾವ್ಯಾವ ಥರ ಪ್ರಾಣಿಗಳಿದೆ ಪ್ರತಿಯೊಂದನ್ನು ನೋಡ್ಕೊಂಡು ಬರೋಣ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸೊ ಇದೇ ನಾವು safari ಹೋಗ್ಬೇಕಾದ್ರೆ ಈ ಗಾಡಿನ ಯೂಸ್ ಮಾಡ್ತೀವಿ. ಇದು ಎಂಟ್ರೆನ್ಸ್, ಇಲ್ಲಿಂದ ನಾವು ಬರೋದು. ಬ್ಯೂಟಿಫುಲ್ ಆಗಿರುವಂತ ಒಂದು ಪ್ಲೇಸ್. ಫ್ರೆಂಡ್ಸ್, ಎರಡ್ ಸಾವಿರದ ಐದರಲ್ಲಿ ಇಲ್ಲಿ ಒಂದು ಹುಲಿ ಒಂದು ಮರಿಗಳಿಗೆ ಜನ್ಮ ನೀಡುತ್ತೆ.
ಗಂಡ್ ಮಗುನ ಹೆಣ್ಮಗು?
ಆಮೇಲೆ ಎರಡ್ ಸಾವಿರದ ಆರಲ್ಲಿ ಒಂದು ಘಟನೆ ನಡೆಯುತ್ತೆ. ಸೊ ನಾಲ್ಕು ಹುಲಿಗಳು, ಅಂದ್ರೆ ಇವಾಗ ಮೇಲ್ಗಡೆ ನೀವು ನೋಡಿರ್ಬೋದು, ಎಲ್ಲ ಕಬ್ಬಿಣದ ರಾಡ್ಗಳು ಹಾಕಿ ಒಂಥರ ಬೋನ್ ತರ ಮಾಡಿರ್ತಾರೆ. ಆ ಬೋನ್ನ ಕೆಲಸ ಮಾಡುವಾಗ ಒಬ್ಬ ಕಾರ್ಮಿಕ ಕೆಳಗ್ ಬೀಳ್ತಾನೆ. ಕೆಳಗ್ ಬಿದ್ದಾಗ ಏನ್ ಮಾಡುತ್ತೆ ಅಂದ್ರೆ ಹುಲಿಗಳು ಕಾರ್ಮಿಕನ ಮೇಲೆ ಎರಗಿ ಅವನ ಪ್ರಾಣ ಬಿಡ್ತಾನೆ. ಸೊ ಅದೊಂದು ಘಟನೆ ಎರಡ್ ಸಾವಿರದ ಆರಲ್ಲಿ ನಡೆಯುತ್ತೆ. ಆಮೇಲೆ ಇನ್ನೂ ಒಂದು ಹುಲಿ ತಪ್ಸ್ಕೊಳ್ಳುತ್ತೆ. ಎರಡ್ ಸಾವಿರದ ಆರಲ್ಲೇ ಈ ಒಂದು ಘಟನೆ ನಡೆಯೋದು. ಹುಲಿ ಹುಲಿ ಒಂದು ಹುಲಿ ತಪ್ಸ್ಕೊಂಡು ಬೇರೆ ಕಡೆ ಓಡೋಗುತ್ತೆ, ಅಂದ್ರೆ ಹಳ್ಳಿ ಕಡೆ ಓಡುತ್ತೆ, ಈ ಕಡೆ ಹಳ್ಳಿ ಕಡೆಗೆ. ಸೊ ಅದನ್ನ ಮತ್ತೆ ಬಲೆ ಬೀಸಿ ಹಿಡಿದು ಮತ್ತೆ ಬೋನಿಗೆ ತರ್ತಾರೆ ಅಂತ ಒಂದು ಘಟನೆ ಎರಡ್ ಸಾವಿರದ ಆರಲ್ಲಿ ನಡೆಯುತ್ತೆ. ಸೊ ಅದನ್ನ ಜಸ್ಟ್ ನಾನು ನಿಮಗೆ ನೆನಪು ಮಾಡಿದೆ. ಹುಲಿ ಇರುವಂತ ಜಾಗ ಸೊ ಕಾಣಿಸ್ತೀಯ, ಹುಲಿ ಫುಲ್ ಬಿಸಿಲಲ್ಲಿ ಮಲ್ಕೊಂಡ್ಬಿಟ್ಟಿದೆ. ಸಖತ್ ಬಿಸಿಲು ಅದಕ್ಕೆ. ಎ ಸಿ ಹಾಕ್ಬೇಕಿನ್ನಷ್ಟೇ ಹುಲಿಗೆ. ಅಲ್ಲಿ ತನಕ ಹೆವಿ ಬಿಸಿಲಿದೆ. ಸೊ ಇಲ್ಲೊಂದು ನೀರಿನ ಝರಿ ತರ ಮಾಡಿದ್ದಾರೆ, ನ್ಯಾಚುರಲ್ ಆಗಿ ತುಂಬಾ ಚೆನ್ನಾಗಿದೆ. ಎನಿಮಲ್ಸ್ನ ನಾವು ಬೇಕಾದ್ರೆ ಅಡಾಪ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ಅದು ಒಂದು ತುಂಬಾ ಒಂದು ಬ್ಯೂಟಿಫುಲ್ ಆದಂಥ ಒಂದು ವಿಚಾರ. ತುಂಬಾ ಜನ ಇಲ್ಲಿ ಎನಿಮಲ್ಸ್ನ ಅಡಾಪ್ಟ್ ಕೂಡ ಮಾಡ್ಕೊತಾರೆ.
ಫ್ರೆಂಡ್ಸ್, ಇಲ್ಲಿ ಚಿರತೆ ಇದೆ ಅಂತೆ, ಬನ್ನಿ ನೋಡ್ಕೊಂಡು ಬರೋಣ. ಸೊ ಫೈನಲಿ ನಾವೆಲ್ಲ ಕಡೆನೂ ತಿರುಗಿ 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 ಇಲ್ಲಿ ಬಂದ್ವಿ ಇವಾಗ. ಸೊ ಇವಾಗ ನಾವು ಚಿರತೆ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಫುಲ್ಲು ಕಾಡು ಬೆಳ್ಕೊಂಡ್ಬಿಟ್ಟಿದೆ, ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ. ಹುಲಿ ಅಂತೂ ನಮಗೆ ಕಾಣಲಿಲ್ಲ, ಚಿರತೆ ಕಾಣುತ್ತಾ ಅಂತ ನೋಡೋಣ. ಅಲ್ಲಿ ಏನೋ ಚಿರತೆ ಬರ್ತಾ ಇದೆ, ಬಟ್ ಇಲ್ಲಿ ಕಾಣ್ತಾ ಇಲ್ಲ, ಮೊಬೈಲಲ್ಲಿ ಝೂಮ್ ಮಾಡೋಕ್ಕಾಗ್ತಾ ಇಲ್ಲ. ಬನ್ನಿ, ಇಲ್ಲಿ ಬ್ಲ್ಯಾಕ್ ಪ್ಯಾಂಥರ್ ಕೂಡ ಇದೆ ಅಂತೆ. ಹೇಗಿರುತ್ತೆ ಬ್ಲ್ಯಾಕ್ ಪ್ಯಾಂಥರ್ ಅಂತ ನೋಡೋಣ. ಹಾಂ ಹಾಂ ಇವಾಗ ನಮಗೊಂದು ಚಿರತೆ ಕಾಣ್ತಾ ಇದೆ ನೋಡಿ. ಅಲ್ಲಿ ಒಳ್ಳೆ ರಾಜನ್ ಥರ ಕುತ್ಕೊಂಡ್ಬಿಟ್ಟಿದೆ ಚಿರತೆ, ಯಾರ್ದು ಟೆನ್ಷನ್ ಇಲ್ಲದೆ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದೆ. ಅದಕ್ಕೊಂಥರ ಕುತ್ಕೊಳ್ಳೋಕ್ಕೊಂದು ಏನೋ ಒಂದು ಮಾಡಿಕೊಟ್ಟಿದ್ದಾರೆ ಚೆನ್ನಾಗಿ, ಅದ್ರ ಮೇಲೆ ಕುತ್ಕೊಂಡಿದೆ ಜೋಕಾಲಿ ಥರ. ಹ್ಞೂ ಈ ಕಡೆ ಬ್ಲ್ಯಾಕ್ ಪ್ಯಾಂಥರ್ ಇದೆ ಅಂತ ನೋಡೋಣ ಬನ್ನಿ. Black panther. So ಇಲ್ಲಿ ಅಡಾಪ್ಷನ್ ಕೂಡ ನಾವು ಮಾಡ್ಕೋಬೋದು ಪ್ರಾಣಿಗಳನ್ನ. ನಾವು ಅಲ್ಲಿ ರಿಸೆಪ್ಷನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಗೊತ್ತಾಗತ್ತೆ. ಸೊ ಬಂತು ನೋಡಿ, ಅಲ್ಲಿ ಬ್ಲ್ಯಾಕ್ ಪ್ಯಾಂಥರ್ ಕಾಣ್ತಾ ಇದೆ ನಮಗೆ ಇವಾಗ. ಹ್ಞೂ ಅಲ್ಲೇ ಬರುತ್ತೆ ಇವಾಗ, ಮೇಲ್ಗಡೆ ಹತ್ತತ್ತೆ ಅದು I think. ನಮ್ಮನ್ನೇ ನೋಡ್ತಾ ಇದೆ, ಗುರಾಯಿಸ್ಕೊಂಡು ನೋಡ್ತಾ ಇದೆ. ಒಂದು ಎರಡು ಮೂರು ಚಿರತೆಗಳು ಮೇಲೆ ಮಲಗಿದೆ, ಬ್ಲ್ಯಾಕ್ ಪ್ಯಾಂಥರ್ ಕೆಳಗಿದೆ. ನೋಡ್ತಾ ಇದೆ ನಮಗೆ. ಬ್ಲ್ಯಾಕ್ ಇದನ್ನು ಜಾಗ್ವಾರ್ ಅಂತಲೂ ಕರೀತಾರೆ. ಮೇಲೆ ಹತ್ತತ್ತೆ ಇವಾಗ. ಹಾಂ, ನಿಧಾನ ಬೆಕ್ ಥರ ಹತ್ತಾ ಇದೆ, ಸೇಮ್ ಬೆಕ್ಕನ್ನೇ ನೋಡ್ದಂಗೆ ಆಗತ್ತೆ. ಬ್ಲ್ಯಾಕ್ ಪ್ಯಾಂಥರ್ ಸಕ್ಕತ್ತಾಗಿದೆ.
ಸೊ ಫ್ರೆಂಡ್ಸ್, ಚಿರತೆ ನೋಡಿದ್ವಿ, ಸಖತ್ತಾಗಿತ್ತು, ಒಂದು ಡಿಫರೆಂಟ್ ಎಕ್ಸ್ಪೀರಿಯನ್ಸ್. ಚಿರತೆ ನೋಡಿ ಸಖತ್ ಖುಷಿ ಆಯ್ತು. ನಾವು ತುಂಬಾ ಹತ್ರದಿಂದ ಬ್ಲ್ಯಾಕ್ ಪ್ಯಾಂಥರ್ನ ನೋಡಿದ್ವಿ,
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಬ್ಯೂಟಿಫುಲ್ ಆಗಿತ್ತು. ಬನ್ನಿ, ನಮ್ಮ ಶಿವಮೊಗ್ಗದಲ್ಲೇ ಇರುವಂತಹ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ ಆಗಿರುತ್ತೆ ಇದು. ಸ್ವಲ್ಪ ನಡಿಬೇಕು, ಬಟ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗತ್ತೆ, ಖುಷಿ ಆಗತ್ತೆ. ಸೊ ಇಲ್ಲಿ ಝೂ ಮ್ಯೂಸಿಯಂ ಕೂಡ ಇದೆ, ಬನ್ನಿ ಝೂ ಮ್ಯೂಸಿಯಂಗೆ ಹೋಗೋಣ.
ಸೊ ಫ್ರೆಂಡ್ಸ್, ಇದು ಮ್ಯೂಸಿಯಂ ಆಗಿರುತ್ತೆ. ಸೊ ಇಲ್ಲಿ ಕಾಣ್ತಿರೋ ಚರ್ಮಗಳೆಲ್ಲ ಪ್ರತಿಯೊಂದು ನಿಜವಾದ ಚರ್ಮನೇ. ಸೊ ಅದರ ಒಳಗೆ ಒಂದು ಮೆಟೀರಿಯಲ್, ಅದಕ್ಕೆ ಬೇಕಾದಂತಹ ಒಂದು ಮೆಟೀರಿಯಲ್ಗಳನ್ನು ಯೂಸ್ ಮಾಡಿ ಸೊ ಅದನ್ನು ಶೇಪ್ ಕೊಟ್ಟಿರ್ತಾರೆ. ಸೊ ನೋಡಿ, ಪ್ರತಿಯೊಂದು ಮೂವತ್ತೆರಡು ತರಹದ ಪ್ರಾಣಿಗಳಿದೆ ಇಲ್ಲಿ. ನೋಡ್ಕೊಂಡು ಬರೋಣ ಪ್ರತಿಯೊಂದನ್ನು.
ಫ್ರೆಂಡ್ಸ್, ನಾವು ಇಲ್ಲಿ ಶಿವಮೊಗ್ಗ ಜಿಲ್ಲೆಯ ಒಂದು ತಾವರೆಕೊಪ್ಪ ಅನ್ನೋ ಒಂದು ಮ್ಯೂಸಿಯಮಿಗೆ ಬಂದಿದ್ವಿ. ಇಲ್ಲಿ ತಾವರೆಕೊಪ್ಪ ಅನ್ನೋದು ಒಂದು ಚಿರತೆ ಮತ್ತು ಒಂದು ಚಿರತೆ, ಹುಲಿ, ಪ್ರತಿಯೊಂದು ಪ್ರಾಣಿಗಳನ್ನ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಒಂದು ಮ್ಯೂಸಿಯಂ ಅಂತ ಒಂದು ಮಾಡಿದ್ದಾರೆ. ಸೊ ಇದಾಗಿರುತ್ತೆ ಮ್ಯೂಸಿಯಂ. ಸೊ ಬನ್ನಿ, ಇಲ್ಲಿ ಒಬ್ರು ಮೇಡಮ್ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಮೇಡಮ್, ತಮ್ಮ ಹೆಸರು?
ಏನು ಹೇಳಲ್ಲ, ಯಾಕೆ ಹೇಳ್ಬೇಕು?
ಚಂದ್ರಕಲಾ ಅಂತ.
ಚಂದ್ರಕಲಾ ಅಂತ. ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಾ ಇಲ್ಲಿ?
ನಾನು ಇಪ್ಪತ್ನಾಲ್ಕು ವರ್ಷ ಆಯಿತು ಮಾಡಿ ಇಲ್ಲೇ ಮಾಡ್ತಾಯಿದ್ದೀನಿ, ಆಲ್ರೌಂಡ್.
ಇಪ್ಪತ್ನಾಲ್ಕು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀರಾ? ಓಕೆ, ಅಂದ್ರೆ ಶಿವಮೊಗ್ಗದವರೇನಾ ನೀವು?
ಇಲ್ಲೇ ಈ ಕಡೆ ಹಾಯನೂರು.
ಐನೂರವರ?
ಹ್ಞೂ
ಓಕೆ. ಅಂದ್ರೆ ಇಲ್ಲಿ ಇದು ಅಂದ್ರೆ ಯಾವ ತರ ಇದೆ, ಚರ್ಮನಾ ಇದು?
ಚರ್ಮ ಅಷ್ಟೇ ರಿಯಲಿ ಇರುತ್ತೆ.
ಓಕೆ,
ಆಮೇಲೆ ಒಳಗಡೆ ಎಲ್ಲ ವುಡ್ ಹಾಕಿರ್ತಾರೆ, ಕಾಲಿಗೆಲ್ಲ ರಾಡ್ ಹಾಕಿ ಮಾಡಿರ್ತಾರೆ.
ಹ್ಮ್ ಮಾತಾಡ್ತೀನಿ.
ಹ್ಞೂ ಕಾಲಿಗೆಲ್ಲ ರಾಡ್ ಹಾಕಿ ಇದು ಮಾಡಿರ್ತಾರೆ.
ಓಕೆ, ಹಾಂ,
ಇದು ಕಾಡ್ಕೊಳೋದು ಶೆಲ್ಪಿ ತಕ್ಕಣ ರಿಯಲ್ ಇದೆ.
ಅದು ರಿಯಲ್ ಕಾಡ್ ರಿಯಲ್ ಅದು
ಇದು ಇಷ್ಟ ಅಷ್ಟೇ ರಿಯಲಿ ಬರುತ್ತೆ.
ಇದು ರಿಯಲ್ ಕಾಡ್ಕೊಳೋದಲ್ಲ.
ಹಾಂ, ಆಮೇಲೆ ಸತ್ಯವನ್ನು ಇದು ಶೆಲ್ಪಿಗೆ ಇಟ್ಟಿರ್ತಾರೆ, ರಶ್ ಆಗಿರ್ತೈತೆ ಅಂತೇಳಿ ನಾವು ಇಲ್ಲಿ ಇಟ್ಟಿದ್ದೀವಿ ಅಷ್ಟೇ, ಹೊರಗಡೆ ಇಟ್ಟಿಲ್ಲ.
ಹಾ, ಅಂದ್ರೆ ಅಂದ್ರೆ ಪ್ರಾಣಿಗಳಂದ್ರೆ ಸತ್ತು ಹೋದ್ರೆ ಅದನ್ನ ತಗೊಬಂದ್ ಹಾ, ಓಕೆ ಓಕೆ.
ಮುಸ್ಲಿಂ ನಿಜವಾದ ಚರ್ಮನೇ ಆರ್ಟಿಫಿಷಿಯಲ್ ಮಾಡಿ ಇಟ್ಟಿರೋದು.
ಅಂದ್ರೆ ಇದು ಚರ್ಮ ಅಲ್ಲ, ನಿಜವಾದ ಚರ್ಮನಾ? ನಿಜವಾದ ಚರ್ಮಗೆ ಒಂದು ನೀವು ಆರ್ಟಿಫಿಷಿಯಲ್ ಇದು ಮಾಡಿರೋದು. ಓಕೆ ಓಕೆ. ಎಷ್ಟು ಪ್ರಾಣಿಗಳಿದಾವೆ ಇಲ್ಲಿ ಟೋಟಲ್ ಆಗಿ?
ಇಲ್ಲಿ ಮೂವತ್ತೆರಡು ಇದ್ದಾವೆ ಎಷ್ಟು ಸೇರಿ.
ಮೂವತ್ತೆರಡು ಪ್ರಾಣಿಗಳಿದಾವೆ.
ಹ್ಞೂ, ಮೂವತ್ತೆರಡು. ಇದು ಒಳಗಿಂದು ಅಲ್ಲೊಂದು ಮೂರು ನಾ ಮೂರಿದ್ದಾವೆ ಹೊರಗಡೆ ಎಂಟ್ರೆನ್ಸಲ್ಲಿ ಇದೆ ಇದೆ ಮುಖ, ಆನೆ ಮುಖ, ಮತ್ತು ಆ ಕಡೆ ಈ ಕಡೆ ಕಾಡ್ಕೊಡೋ ಮುಖ ಇದೆ.
ಹಾ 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 ಓಕೆ.
ಇದು ಮೂವತ್ತೆರಡು ಮೂವತ್ತೈದು ಇದಾವೆ ಎಲ್ಲ ಸೇರಿ.
ಹಾ, ಅದು ಕೊಂಬು ನಿಜವಾದ ಅಲ್ವಾ ಅದು?
ಹಾಂ, ನಿಜ ನಿಜವಾದ ಇದೆಲ್ಲ ನಿಜನೇ, ಇದು ಅಷ್ಟೇ.
ಪ್ರತಿಯೊಂದು ಅದು ಎಲ್ಲ ನಿಜವಾದ್ದೇ ಅದು.
ಹಾಂ, ಎಲ್ಲ ನಿಜವಾದ.
ಹಾ ಹಾ. ಇದು ಮಾಡಿ ಎಷ್ಟು ವರ್ಷ ಆಯ್ತು ಇಲ್ಲಿ?
ಇದು ಇದು ಓಪನ್ ಮ್ಯೂಸಿಯಂ ಓಪನ್ ಆಗಿ ಇಲ್ಲಿ ಇಪ್ಪ ಇಪ್ಪತ್ತ್ಮೂರು ವರ್ಷ ಆಯಿತು.
ಹಾ, ಇಪ್ಪತ್ಮೂರು ವರ್ಷ ಆಯ್ತು.
ಹ್ಞೂ,
ಸೊ ಇಪ್ಪತ್ಮೂರು ವರ್ಷದಿಂದಲೂ ಇದಿದೆ ಇಲ್ಲೇ.
ಇಲ್ಲೇ ಇದೆ. ಎರಡು ಸಾವಿರದ ಮೂರಿಂದ ಸ್ಟಾರ್ಟ್ ಆಗಿರೋದು ಇದು, ಇಲ್ಲೇ ಇರೋದು.
ಹಾ ಹಾ ಓಕೆ.
ಅದಕ್ಕಿಂತ ಮುಂಚೆ ಅಲ್ಲಿ ಆಫೀಸ್ ಅಲ್ಲಿತ್ತು, ಅಲ್ಲಿ ಕೆಳಗಡೆ ಮಾಡಿದ್ರು, ಇಷ್ಟೊಂದು ದೊಡ್ಡದು ಹಾಲ್ ಇತ್ತು.
ಹಾ ಹಾ
ಆ ಕಡೆ ಈ ಕಡೆ ಸೈಡಲ್ಲಿತ್ತು, ಜನ ಮಧ್ಯೆ ಹೋಗೋದು.
ಹಾ ಇಪ್ಪತ್ಮೂರು ವರ್ಷದಿಂದನೂ ಹಾಗೆ ಇದೆ, ಅದರ ಏನೂ ಆಗಲ್ಲ, ಚರ್ಮ ಏನೂ ಆಗಲ್ಲ.
ಇದು ಏನಾಗಲ್ಲ ಅಂದರೆ ತಿಂಗಳಿಗೆ ಒಂದ್ಸಲ ಸ್ಪ್ರೇ ಮಾಡ್ತಾರೆ, ಇದ್ರದ್ದು ಔಷಧಿ ಸ್ಪ್ರೇ ಮಾಡಿ ತಿಂಗಳಿಗೆ ಒಂದ್ಸಲ ಇಲ್ಲ ಎರಡು ತಿಂಗಳಿಗೆ ಒಂದ್ಸಲ ಮಾಡ್ತಾರೆ.
ತಿಂಗಳಿಗೆ ಒಂದ್ಸಲ ಸ್ಪ್ರೇ ಮಾಡ್ತಾರಾ? Okay okay, thank you so much madam ಮಾತಾಡೋದಕ್ಕೆ.
Okay sir, okay.
okay
Friends, ಪ್ರಾಣಿಗಳನ್ನು ನಾವು ನೋಡಿದ್ವಿ. ಇಲ್ಲಿ ಎಮು ಬರ್ಡ್ ಅಂತ ಇದೆ, ಬನ್ನಿ ನೋಡೋಣ.
ವಾವ್, ಉಷ್ಟ್ರ ಪಕ್ಷಿ ಅಂತಾರಲ್ಲ ಆ ಥರ ಇದೆ. ಏನೋ ತಿಂತಾ ಇದೆ ಮಣ್ಣಲ್ಲಿ, ಏನೋ ಹುಡುಕಿ ತಿಂತಾ ಇದೆ. ನೀವು ನೋಡ್ತಾ ಇರ್ಬೋದು, ಅಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ವಾ, ಮಣ್ಣಲ್ಲಿ ಏನೋ ಕಾಳು ಕಡ್ಡಿಗಳನ್ನು ಹುಡುಕಿ ತಿಂತಾ ಇದೆ ಆ ಪಕ್ಷಿ. ಇದರ ಹೆಸರು ಎಮು ಬರ್ಡ್ ಅಂತ. ಸೊ ಮೇಲ್ಗಡೆ ತುಂಬ ಒಂಥರ ಕೂದಲುಗಳು, ಚರ್ಮ ಹೊದಿಕೆ ಇದ್ದಂಗಿದೆ. ಸೊ ನೋಡಿ, ನೀವು ಅಬ್ಸರ್ವ್ ಮಾಡಿ, ಏನೋ ತಿಂತಾ ಇದೆ. ಒಂದು ಬಾತುಕೋಳಿಯ ಥರ ಕೊಕ್ಕಿದೆ ಅದಕ್ಕೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಒಂದು ಪಕ್ಷಿಗಳನ್ನು ನಾವಿಲ್ಲಿ ಈ ಒಂದು ಝೂ ಅಲ್ಲಿ ನೋಡ್ಬೋದು. ಫ್ರೆಂಡ್ಸ್, ಇದು ಆಸ್ಟ್ರಿಚ್ ಹಕ್ಕಿ ಅಂತ. ಇದು ಒಂಥರ ಎಮು ಬರ್ಡ್ ಥರದೇ ಒಂಥರ ಪಕ್ಷಿ. ನೋಡಿ, ಅಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ವಾ. ಸೊ ಇದು ತುಂಬ ಹೈಟ್ ಇದೆ, ಅದಕ್ಕಿಂತ ಎಮು ಬರ್ಡ್ಗಿಂತ ಈ ಒಂದು ಆಸ್ಟ್ರಿಚ್ ಅನ್ನೋ ಹಕ್ಕಿ ಇದು ಒಂಥರ ಪಕ್ಷಿ, ಸ್ವಲ್ಪ ಹೈಟ್ ಇದೆ ಇದು. ನೋಡಿ, ಎಂತೆಂಥ ಡಿಫ್ರೆಂಟ್, ನಮಗೆ ಗೊತ್ತಾಗಲ್ಲ ಇದು ನೋಡಿದ ತಕ್ಷಣ ಯಾವ ಥರ ಹಕ್ಕಿ ಅಂತಲೂ ಗೊತ್ತಾಗಲ್ಲ. ಸೊ ಅಲ್ಲಿ ಬರೆದಿರ್ತಾರೆ, ಅದನ್ನು ಹೆಸರು ನೋಡಿಕೊಂಡು ನಾವು ತಿಳ್ಕೊಬೇಕಾಗತ್ತೆ. ಸೊ ಇನ್ನು ಈ ಒಂದು ಭೂಮಂಡಲದಲ್ಲಿ ಬೇಕಾದಷ್ಟು ಪಕ್ಷಿಗಳಿದೆ, ಪ್ರಾಣಿಗಳಿದೆ. ಸೊ ನಮಗೆ ಅದ್ರ ಬಗ್ಗೆ ಏನೂ ಗೊತ್ತಿರಲ್ಲ. ಚಿಕ್ಕ ಚಿಕ್ಕ ಒಂದು ಜೀವಿಗಳಿಗೂ ಒಂದೊಂದು ಹೆಸರಿದೆ, ಒಂದೊಂದು ವಿಶೇಷತೆ ಇದೆ. ಹಾಗಾಗಿ ಈ ಥರ ಒಂದು ಪ್ರದೇಶಗಳಿಗೆ ಬಂದರೆ ನಾವು ನೋಡ್ಬೋದು ಅದನ್ನು. ಲಯನ್ safari ಗೆ ಬಂದರೆ ನೀವು ಹಾಗೆ ಹೋಗಬೇಕಂತೇನಿಲ್ಲ. ನಿಮಗೆ ಇಲ್ಲಿ ಬೇಕಾದಂತಹ ಚಿಕ್ಕ ಮಕ್ಕಳನ್ನ ಕರ್ಕೊಬಂದರೆ ಟಾಯ್ಸ್ ಆಗಿರ್ಬೋದು, ಅನಿಮಲ್ ಟಾಯ್ಸ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಟಾಯ್ಸ್ಗಳು ಬೇಕಾದರೆ ಸಿಗತ್ತೆ ಇಲ್ಲಿ. ಇದನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದರ ಪಕ್ಕದಲ್ಲೇ ನಿಮಗೆ ಒಂದು ಫುಡ್ ಕೋರ್ಟ್ ಕೂಡ ಇದೆ. ಸೊ ನಿಮಗೆ ಬೇಕಾದಂತಹ ಫುಡ್ಡನ್ನು ಕೂಡ ನೀವು ಪೇ ಮಾಡಿ ತಗೋಬೋದು. ಔಟ್ಸೈಡ್ ಫುಡ್ ಇಲ್ಲಿ ಅಲೋ ಮಾಡಲ್ಲ. ಸೊ ಹಾಗಾಗಿ ಅದರೊಳಗೆ ಒಂದು ಫುಡ್ ಕೋರ್ಟ್ ಕೂಡ ಮಾಡಿದ್ದಾರೆ ಇಲ್ಲಿ, ನೀವು ನೋಡ್ಬೋದು. ಫ್ರೆಂಡ್ಸ್, ಲಯನ್ safari ಯಲ್ಲಿ ನೀವು ಸುತ್ತಾಡಿ ಸುತ್ತಾಡಿ ಕಾಲು ನೋವಾದರೆ ಏನು ತಲೆ ಕೆಡಿಸ್ಕೋಬೇಕಂತೇನಿಲ್ಲ. ಇಲ್ಲಿ ಪಾರ್ಕ್ ಇದೆ, ಹಾಯಾಗಿ ನೀವು ಇಲ್ಲಿ ಪಾರ್ಕಲ್ಲಿ ಟೈಮ್ ಪಾಸ್ ಮಾಡ್ಬೋದು, ರಿಲ್ಯಾಕ್ಸ್ ಮಾಡ್ಬೋದು. ಸೊ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಬೇಕು ಅಂತ ಬೋರ್ಡ್ ಹಾಕಿದ್ದಾರೆ. ಸೊ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಆಗಿರುತ್ತೆ. ಸೊ ಇಲ್ಲಿ ಬಂದು ನೀವು ಮಕ್ಕಳನ್ನ ಕರ್ಕೊಬರೋದು ಬೆಸ್ಟ್ ಪ್ಲೇಸ್ ಆಯಿತಾ. ಡೈರೆಕ್ಟ್ ಮಕ್ಕಳನ್ನ ನಾವು ಇಲ್ಲಿ ಕರ್ಕೊಬಂದು ತೋರಿಸ್ಬೋದು. ಬರೀ ಟಿ ವಿಯಲ್ಲಿ ಪ್ರಾಣಿಗಳನ್ನ ನೋಡ್ತಾ ಇರ್ತಾರೆ. ನೋಡಿ, ಅಲ್ಲಿ ಮಂಗ ಯಾರ್ದೋ ಒಂದು ಮಿರಿಂಡಾ ಬಾಟ್ಲು ತೊಗೊಂಡು ಹೋಯ್ತಲ್ಲಿ, ಮೇಲ್ಗಡೆ ಹತ್ತಾ ಇದೆ. ಅಬ್ಬಾಬಾ, ಎಷ್ಟು ಶಾರ್ಪ್ ಇದೆ ನೋಡಿ, ಸಖತ್ತಾಗಿ ಹಿಡ್ಕೊಂಡಿದೆ ಕೈಯಲ್ಲಿ. ಯಾರೋ ಪಾಪ ಅಲ್ಲಿ ಇಟ್ಟಿದ್ರು ಅನ್ಸುತ್ತೆ. ಸೊ ಅದೇ ಮಕ್ಕಳನ್ನ ಕರ್ಕೊಬಂದರೆ ತುಂಬ ಒಂದು ಎಂಜಾಯ್ ಮಾಡ್ಬೋದು. ನಾವು ಪ್ರಾಣಿಗಳನ್ನ ನೋಡಬೇಕು ಅಂದರೆ ಡೈರೆಕ್ಟ್ ಟಿ ವಿಯಲ್ಲೇ ನಾವು ನೋಡ್ತಾ ಇರ್ತೀವಿ. ಸೊ ಇಲ್ಲಿ ಬಂದರೆ ಎಲ್ಲ ರೀತಿಯ ಒಂದು ಎಕ್ಸ್ಪೀರಿಯನ್ಸ್ ಮಾಡ್ಬೋದು. ದೊಡ್ಡ ಪಾರ್ಕ್, ಸೊ ತುಂಬ ದೊಡ್ಡ ಇದೆ ಪಾರ್ಕ್. ಸೊ ಹಾಗಾಗಿ ಒಂದು ಸಖತ್ತೆ ಎಂಜಾಯ್ ಮಾಡುವಂಥ ಒಂದು ಜಾಗ. ದೊಡ್ಡವರು ಆಟ ಆಡ್ಬೋದು ಅನ್ಕೋತೀನಿ. ಸೊ ಅಲ್ಲಿ ಅವರು ದೊಡ್ಡವರು ಆಡ್ತಾ ಇದ್ದಾರೆ. ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಜಾಗ, ಫುಲ್ಲು ನಿಸರ್ಗ ಮಧ್ಯೆ ಇದೆ. ಸೊ ಎಲ್ಲ ಕಡೆಯೂ ಜನ ತುಂಬಿಕೊಂಡಿದ್ದಾರೆ, ಎಲ್ಲ ಕಡೆ ಗ್ರೀನರಿ, ಒಳ್ಳೆ ಫ್ರೆಶ್ ಏರ್, ಬ್ಯೂಟಿಫುಲ್ ಆದಂಥ ಒಂದು ಜಾಗ. ಸೊ ಇಲ್ಲಿ ಬಂದು ಹಂಡ್ರೆಡ್ ರುಪೀಸ್ ಕೊಟ್ಟು ನಾವು ಇಲ್ಲಿ ಒಳಗೆ ಬರ್ತೀವಿ. ಸೊ ಏನು ಲಾಸ್ ಇಲ್ಲ, ಖಂಡಿತ ಬರಬೇಕು, ಇಂಥ ಒಂದು ಜಾಗವನ್ನು ಫೀಲ್ ಮಾಡಲೇಬೇಕು. ಸೊ ಎಲ್ಲರೂ ಬನ್ನಿ, ವಿಸಿಟ್ ಮಾಡಿ.
ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿರ್ತೀರಾ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.